ಮಂದಗಾಮಿಗಳು ಅಂತ ಹೇಳ್ದಂಗೆ ನೀವು ಮಂದಗಾಮಿಗಳ ಬಗ್ಗೆ ತಿಳ್ಕೊಂಡಿರ್ತೀರ. ತಿಳ್ಕೊಂಡಿಲ್ಲ ಅಂದರೆ ಇವರು ಸ್ವತಂತ್ರ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುತ್ತಾರೆ. ಈ ಮಂದಗಾಮಿಗಳ ಬಗ್ಗೆ ತಿಳ್ಸ್ಕೊಂಡು ಕೊಡ್ತೀನಿ ಬನ್ನಿ. ಕಾಂಗ್ರೆಸ್ ಹುಟ್ಟಿದ 20 ವರ್ಷವನ್ನು ಮಂದಗಾಮಿಗಳ ಕಾಲ ಎಂದು ಕರೆಯುತ್ತಾರೆ. ಮಂದಗಾಮಿಗಳು ಅಂದರೆ ಏನು, ಮಂದಗಾಮಿಗಳಲ್ಲಿ ಯಾರ್ಯಾರಿರ್ತಾರೆ, ಬನ್ನಿ ತಿಳ್ಸ್ಕೊಂಡು ಕೊಡ್ತೀನಿ. ಸಾಂಪ್ರದಾಯಿಕವಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಾರಂಭದ 20 ವರ್ಷವನ್ನು ಮಂದಗಾಮಿ ಯುಗ ಎಂದು ಕರೆಯುತ್ತಾರೆ. ಮಂದಗಾಮಿಗಳಲ್ಲಿ ಯಾರ್ಯಾರಿರ್ತಾರೆ ಅಂದರೆ MG Ranade, Surendranath Banerjee, Dadabhai Naoroji, Gopalakrishna Gokhale ಇವರು ಮಂದಗಾಮಿಗಳಲ್ಲಿ ಪ್ರಮುಖರು. ಭಾರತೀಯರನ್ನು ಬ್ರಿಟಿಷರು ಆಳ್ವಿಕೆ ಮಾಡಿರುತ್ತಾರೆ. ಆಗ ಕಾಂಗ್ರೆಸ್ ಪಕ್ಷ ಉದಯವಾಗಿರುತ್ತೆ. ಅದರಲ್ಲೇ ಇವರೆಲ್ಲ ಇರ್ತಾರೆ. ಯಾರು ಅಂದರೆ MG Ranade, Surendranath Banerjee, Dadabhai Naoroji, Gopalakrishna Gokhale, ಇನ್ನೂ ಅನೇಕ ಮುಂತಾದ ಗಣ್ಯ ವ್ಯಕ್ತಿಗಳು ಇರ್ತಾರೆ. ಬ್ರಿಟಿಷರು ನಮಗೆ ನ್ಯಾಯಪರ ಮಾತನಾಡುತ್ತಾರೆ ಎಂದು ನಂಬಿಕೆ ಇಟ್ಟಿರ್ತಾರೆ. ಯಾರು ಅಂದರೆ ಮಂದಗಾಮಿಗಳು. ಮಂದಗಾಮಿಗಳು ಜನರಿಗೆ ರಾಜಕೀಯ ಶಿಕ್ಷಣವನ್ನು ನೀಡುವ ಪ್ರಯತ್ನವನ್ನು ಮಾಡುತ್ತಾರೆ. ಮಂದಗಾಮಿಗಳು ಬ್ರಿಟಿಷ್ ಸರ್ಕಾರದ ಮುಂದೆ ಏನೆಲ್ಲ ನೀವು ಜಾರಿಗೆ ತರಬೇಕು ಅಂತ ಹೇಳ್ತಾರೆ ಅಂದರೆ, ನಂಬರ್ 1, ನಮ್ಮ ದೇಶದಲ್ಲಿ ಕೈಗಾರಿಕಾ ಅಭಿವೃದ್ಧಿ ಮಾಡಬೇಕು. ನಂಬರ್ 2, ಸೈನಿಕ ವೆಚ್ಚ ಕಡಿಮೆ ಮಾಡಬೇಕು. ನಂಬರ್ 3, ನಮಗೆ ಉತ್ತಮ ಶಿಕ್ಷಣವನ್ನು ಕೊಡಬೇಕು. ನಂಬರ್ 4, ಬಡತನ ಬಗ್ಗೆ ಅಧ್ಯಯನ ನಡೆಸಬೇಕು ಎಂದು ಬ್ರಿಟಿಷ್ ಸರ್ಕಾರದ ಮುಂದೆ ಮಂದಗಾಮಿಗಳು ಕೋರಿಕೆಗಳನ್ನು ಇಡುತ್ತಾರೆ. ಬ್ರಿಟಿಷರು ಆಳ್ವಿಕೆ ಮಾಡಬೇಕಾದರೆ ಭಾರತದಲ್ಲಿ ಅವರು ನಮಗೆ ಭಾರತೀಯರಿಗೆ ಮೋಸ ಮಾಡುತ್ತಿರುತ್ತಾರೆ. ಅದನ್ನು ಮಂದಗಾಮಿಗಳು ಕೂಲಂಕುಷವಾಗಿ ಅವಲೋಕಿಸಿ ಪ್ರಯತ್ನವನ್ನು ಮಾಡುತ್ತಾರೆ. ಅದರಲ್ಲಿ ದಾದಾಬಾಯಿ ನವರೋಜಿಯವರು ಇಂಗ್ಲೆಂಡಿಗೆ ಸೋರಿ ಹೋಗುತ್ತಿದ್ದ ಸಂಪತ್ತಿನ ಬಗ್ಗೆ ಜನರಿನಲ್ಲಿ ಅರಿವು ಮೂಡಿಸುತ್ತಾರೆ. ಅಂದರೆ ಇದನ್ನು ಸಂಪತ್ತಿನ ಸೋರಿಕೆ ಸಿದ್ಧಾಂತ ಎಂದೂ ಕರೆಯುತ್ತಾರೆ. ಅಂದರೆ ಬ್ರಿಟನ್ಗೆ ಆಮದು ಜಾಸ್ತಿ ಮಾಡಿರುತ್ತಾರೆ ಬ್ರಿಟಿಷರು. ಆದರೆ ಬ್ರಿಟನ್ನಿಂದ ಭಾರತಕ್ಕೆ ರಫ್ತನ್ನು ಕಡಿಮೆ ಮಾಡಿರುತ್ತಾರೆ. ದೇಶದ ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಗುತ್ತಿತ್ತು. ಇದನ್ನು ಜನರಿಗೆ ತಿಳಿಸುವ ಪ್ರಯತ್ನ ಮಾಡುತ್ತಾರೆ ನಮ್ಮ ದಾದಾಬಾಯಿ ನವರೋಜಿಯವರು. ಮತ್ತು ಭಾರತದಲ್ಲಿ ಬ್ರಿಟಿಷ್ ಅಧಿಕಾರಿಗಳಿಗೆ ನಿವೃತ್ತ ವೇತನ, ಆಡಳಿತಾತ್ಮಕ ವೆಚ್ಚವನ್ನು ಮತ್ತು ಭಾರತವೇ ಭರಿಸಬೇಕಾದ ಹಿನ್ನೆಲೆ ಅಪಾರವಾದ ಸಂಪತ್ತು ಬ್ರಿಟನ್ನಿಗೆ ಹರಿದು ಹೋಗುತ್ತಿತ್ತು. ಇದನ್ನು ಜನರಿಗೆ ಕೂಲಂಕುಷವಾಗಿ ವಿವರವಾಗಿ ಮಂದಗಾಮಿಗಳು ವಿವರಿಸುತ್ತಾರೆ. ಮತ್ತು ಮಂದಗಾಮಿಗಳ ಯುಗವನ್ನು ಉದಾರವಾದ ರಾಷ್ಟ್ರ ಎಂದು ಕರೆಯುತ್ತಾರೆ. ಯಾಕೆಂದರೆ ಮಂದಗಾಮಿಗಳ ಕಾಲದಲ್ಲಿ ಅವರು ಬ್ರಿಟಿಷರನ್ನು ಹೆಚ್ಚಿಗೆ ನಂಬಿರುತ್ತಾರೆ ಮಂದಗಾಮಿಗಳು. ಮತ್ತು ಇವರು ಮಂದಗಾಮಿಗಳ ಕಾಲದಲ್ಲಿ ಯಾವುದೇ ಒಂದು ಕ್ರಾಂತಿಕಾರಿ ಹೋರಾಟಗಳು, ಯಾವುದೇ ಒಂದು ಸಂಘಟನೆಗಳು, ಯಾವುದೇ ಒಂದು ನಡೆಯಲ್ಲ. ಇವರು ಬ್ರಿಟಿಷರ ಮುಂದೆ ಏನಾರ ಬೇಕು ಅಂದರೆ ಬ್ರಿಟಿಷರ ಮುಂದೆ ಇವರು ತಾಂಡೋಗಿ ಕೋರಿಕೆಗಳನ್ನು ಇಡ್ತಿರ್ತಾರೆ. ಆದ್ದರಿಂದ ಮಂದಗಾಮಿಗಳ ಕಾಲವನ್ನು ಉದಾರವಾದ ರಾಷ್ಟ್ರ ಅಂತ ಕರೀತಾರೆ. ಅದಕ್ಕೋಸ್ಕರ ಮತ್ತು ಇಷ್ಟು ಈ ವಿಡಿಯೋ ಮಂದಗಾಮಿಗಳ ಬಗ್ಗೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದ.